ಶನಿಗೆ ಹೇಳ್ದ ಹನುಮಂತ, ಒಮ್ಮೆ ನನ್ನ ಹತ್ರ ಬಂದೆ ಅಂದ್ರೆ ಏಳುವರೆ ವರ್ಷ ಆಗುತ್ತಕ್ಕ ಹೊಕ್ಕನ ತಂದ್ರೆ ನಾ ಬಿಡವಲ್ಲ ನಾವು ಹನುಮಂತ.
ಹೌದು.
ಏ ನೀವು ಹೊಕ್ಕನತ್ ಹೋಗತ್ ಕಾಲು ಬಿದ್ರು ನಾ ಹೋಗೋ ಮಗ ಅಲ್ಲ, ನಾ ನಾ ಏಳುವರೆ ವರ್ಷ ರಾಮ ಅಂದವು.
ಈ ರಾವಣ ಹಂಗ್ಯಾಂಗ ಬಿಡ್ತಾನ?
ಅವಾಗ ಆಯ್ತಪ್ಪ ಬಾ ಅಂದ. ಶನಿ ಬಂದ ಹನುಮಂತ ದೇವ್ರ ತಲೆ ಮ್ಯಾಗ ಕೂತ.
ಹಾ ಚಲೋ ಮಾಡಿ ಅಂತ ತಗದ.
ಶನಿ ಅವನ ತಲೆ ಏರ್ಯಾನ, ಅವನ ಹೆಗಲಿ ಏರ್ಯಾನ ಅಂತಿರ್ತಾರಲ್ಲ ರೀ.
ಹಾ ಹಾ
ಬಂದ ತಲ್ಯಾಗ ಕೂತ ಕೂತಾನ ಕುಂಡ್ರಲಿ ಬೀಡತ್ತಂದ.
ಹೌದು.
ಇವ ಆಸನ ಹಾಕಿ ಕೂತ್ ಜೈ ಶ್ರೀರಾಮ್ ಅಂದ ಪೆಟ್ಟಿ ಹೆಂಗೆ ತಲ್ಯಾಗ ಕರ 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 ಕೆರ್ಯಾವ.
ಕೆಂಕರಿ ಯಾವತ್ ನೋಡಿ ಹಿಂಗ. ಹೌದು.
ಏನ ಶಿರಾಗನ ಹೆಂಗೆ ತಲೆ ಕಡಿದೈತ್ರಲ್ಲ ಹಂಗೆ ಆಗಾಕತ್ತು.
ಹೌದು.
ರಾಮದೇವ್ರ ಧ್ಯಾನ ಮಾಡಾಕ ಹನುಮಂತ ದೇವ್ರಿಗೆ
ಹಾ ಹಾ
ಟೈಮ್ ಪರ್ಕ್ ಆಗಾಕತ್ತು,
ಹೌದು ಹೌದು. ಅಡ್ಚನೆ ಯಾಕೈತಲ್ರಿಪ್ಪ.
ಅಡಚಣೆ ಆಗಾಕತ್ತು. ಇನ್ನು ಹಿಂಗಾದ್ರೆ ಇದು ಬಗೆಹರಿದಲ್ ಗಪ್ಪ ಅಂದ.
ಹಾ
ಇನ್ನು ರಾಮದೇವ್ರ ಧ್ಯಾನ ಒಂದು ಐದು ನಿಮಿಷ ಬಿಡ್ಬೇಕಂದ ಅವನು ಏನು ಮಾಡಿದ, ಹಿಂದಿದ್ದಂಥ ಬಾಲ ಹಿಂಗೆ ಈ ಕಡೆ ಹಾಸಿಬಿಟ್ಟು ನೋಡು, ಈ ಕಡೆ ಹಾಸಿ ಗುಡ್ದಾಗ ಬಿಟ್ಟ ಒಂದು ದೊಡ್ಡ ಬಂಡಿಗಲ್ ತಗೊಂಡು ಬಾಲಕ್ ಸುತ್ಕೊಂಡು ತಂದ ಅದನ್ನ ಅಮಾತ ಶನಿ ತಲೆ ಮ್ಯಾಲ ಇಟ್ಟ.
ಪೆಟ್ ಗುಡ್ಡದ ಕರೆ. ಹಾ ಹೋ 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 ಹೌದು ಹೌದು ಗೌರು ಹೌದು.
ಶನಿ ಯಾರ ತಲೆ ಮ್ಯಾಗ ಕೂತಾನು?
ಹನುಮಂತವ್ರ ತಲೆ ಮ್ಯಾಲ.
ಹನುಮಂತನ ತಲೆ ಮ್ಯಾಗ ಇದ್ದಾವ ಯಾರ?
ಶನಿದೇವ್ರ.
ಶನಿ ದೇವ್ರ ತಲೆ ಮ್ಯಾಗ ಏನ್ ತಂದಿಟ್ಟ ಬಾಲ್ಯ?
ಹೇ ಕಲ್ರಿ, ದೊಡ್ಡ ಕಲ್ಲ.
ದೊಡ್ಡ ಕಲ್ಲು ತಂದಿಟ್ಟ. ಇವ ಶನಿ ಹ್ಮ್ ಹ್ಮ್ ಮಾಡಕತ್ತ ಮಗ, ಉಸುಲು ಕಟ್ಟಾಗೋದು, ಉಸುಲು ಬಿಡುದು, ಎಳ್ಕೋದು ಮಾಡಕತ್ತ.
ಹಾ ಹಾ ಹಾ
ಅನ್ಗುಡ್ದ ಇನ್ನು ಬಿಟ್ಟು ಹೋದ್ರ ಪಾಡೆ ಅಂಬಲ್ಲ ಅಂದ ಶನಿ.
ಹೌದು.
ಅಟ್ಟ ಅನ್ಗುಡ್ದ ಮತ್ತೆ ಎರಡನೇ ಕಲ್ ತರಾಕ ಮತ್ತೊಂದು ಬಾಲ ಬಿಟ್ಟು ಹಿಂಗ ಅದನ್ನ
ಮಾತು ಬಟ್ಟ ಗುಡದ ಕಡೆ ಅವ
ಗುಡ್ಡದ ಕಡೆ ಬಾಲ ಬಿಟ್ಟ ಮತ್ತೊಂದು ಬಂಡಗಲ್ ತರ್ತಿದ್ದ ಹನುಮಂತ. ನಿನ್ನ ಕಾಲು ಬೀಳ್ತನೋ ಬ್ಯಾಡ ನಾವು,
ಸಾಕ ನೋಡು ಹನುಮಂತಯ್ಯನ ಭಾಳ ವಾಜ್ಯ ಆಗೈತಿ.
ಅದೊಂದು ಕಲ್ ತಕ್ವಾರಪ್ಪ, ನಾವು ಹೊಕ್ಕನು ಹೊಟ್ಟೆ ಇಲ್ಲಿ ನಿಂದ್ರಂಗಿಲ್ಲ ಅಂದ. ಏ ನಾ ಮೊದಲ ಹೇಳಿನಿ, ಏಳುವರೆ ವರ್ಷ ನಾ ಬಿಡು ಮಗ ಅಲ್ಲ, ನಾ ಮೊದಲ ಬ್ಯಾಡ ಅಂತ ಹೇಳಿನಿ, ನೀ ಕೇಳಿಲ್ಲ.
ಹಾ ಹೌದು. ಕೇಳಿಲ್ಲ.
ಒಮ್ಮೆ ಬಂದು ಕೂತದೆ ಅಂದ ಮೇಲೆ ನಿನ್ನ ನಾ ಬಿಡಂಗಿಲ್ಲ ಅಂದ. ಎರಡನೇ ಕಲ್ಲು ಒಂದು ತಂದು ಏನು ಇಟ್ಟ, ಯಪ್ಪ ಹನುಮಂತ ನಿನ್ನ ಕಾಲು ಬೀಳ್ತಾನಪ್ಪ, ನಿನ್ನ ಸವಾಸ ಬ್ಯಾಡ, ನಾನು ಇಲ್ಲಿದ್ ಬಿಟ್ಟು ಬಿಡು ನಿನ್ನ ಎಂದೆ.
ಎಟ್ಟ. ಹೌದ್.
ಇವತ್ತ ದಾನದ ಪಾಲವನ್ನ ನಾವು ಮಾತಾಡೋದದ.
ಹಾ ಹೌದಲ್ರಿಪ್ಪ.
ತಾವೆಲ್ಲರೂ ಭಗವಂತನಲ್ಲಿ ಶ್ರದ್ಧಾ ನಂಬಿಕೆಯನ್ನಿಟ್ಟು ಕೂತಿದ್ದೀರಿ.
ಹೌದು.
ಪರಮ ಪೂಜ್ಯರು ಹೇಳಿದರು, ಮನುಷ್ಯನ ಧರ್ಮ ಯಾವುದು, ಸನ್ಯಾಸಿಯ ಧರ್ಮ ಯಾವುದು, ಹೆಣ್ಣು ಮಕ್ಕಳ ಧರ್ಮ ಯಾವುದು, ಧರ್ಮ ನಮ್ಮನ್ನು ಯಾವ ರೀತಿ ರಕ್ಷಣೆ ಮಾಡ್ತದ ಅನ್ನುವಂಥ ಮಾತನ್ನ ಹೇಳಿದರು.
ಯಾವುದು, ಹಾ ಹಾ
ತಾವೆಲ್ಲರೂ ಕೇಳಿ ಪುನೀತರಾಗಿದ್ದೀರಿ.
ಹೌದಲ್ರಿಪ್ಪ.
ಅದಕ್ಕೆ ಇನ್ನೊಂದು ಮಾತನ್ನ ಜ್ಞಾನಿಗಳು ಹೇಳ್ತಾರ,
ಹಾ ಹಾ ಏನ್ ಹೇಳಕೋತ ಬಂದಾರಿಪ್ಪ?
ಆರೇನು ಮಾಡುವರು ಯಾರಿಂದೇನಾಗುವುದು, ಪೂರ್ವ ಜನ್ಮದ ಕರ್ಮ ಇದು ಬೆನ್ನ ಬಿಡದಯ್ಯ.
ಬಿಡದಯ್ಯ.
ಕರ್ಮ ಕಂಜಿ ಕಾಡಿನೊಳಗೆ ಹೊಕ್ಕರೆ ಹುಲಿ ತಿನ್ನುವುದು,
ಬಿಟ್ಟಿದ್ದೇನಯ್ಯ.
ಹುಲಿಗಂಜಿ ಹುತ್ತಿನೊಳಗೆ ಹೊಕ್ಕರೆ
ಸರ್ಪ ಕಚ್ಚೋದು ಬಿಟ್ಟಿದ್ದೇನಯ್ಯ.
ಸರ್ಪ ಕಂಜಿ ಈ ಭವದೊಳಗ ಬಂದರೆ
ನೀ ಮಾಡಿದ ಕರ್ಮ ನಿನ್ನ ಬೆನ್ನ ಬಿಡದಯ್ಯ, ನಿನ್ನ ಬೆನ್ನ ಬಿಡದಯ್ಯ. ನಿನಗಲ್ಲ ಹೌದ್.
ಬಿಡ್ತೈತಿ ಬೆನ್ನ.
ಏ ಬಿಡ್ತದಲ್ರಿಪ್ಪ, ಏನ್ ಮಾಡ್ರಿ ಬಿಡ್ತದ್ರಿ ಅದ?
ಹೆಂಗ ಮಾಡಿದ್ರ ಬಿಡ್ತೈತಿ ಅಂತ ಕೇಳಿದ್ರ ಮಹಾರಾಜರು ಹೇಳಿದ್ರು ನೋಡಿ, ಮಿಸ್ರಿ ಕೋಟಿ ಕಾಳಪ್ಪ ಸಿದ್ಧಾರೂಢರ ಮೇಲೆ ನಂಬಿಕೆ ಇಟ್ಟ, ವಿಶ್ವಾಸ ಇಟ್ಟ.
ಹಾ ಹಾ ಎಟ್ಟ
ಕಾಳಪ್ಪ ನಿನ್ನ ಬದುಕಿನೊಳಗೆ ಕತ್ತಲು ಕಾಣಕತ್ತದಲ್ಲೋ ಅಂದಾಗ, ನಿಮ್ಮಂಥ ದಿವ್ಯ ಜ್ಞಾನಿಗಳ ಸೂರ್ಯನ ಬೆಳಕಿರಾಕಾಗಲಿ ನನಗೆ ಯಾತ್ರ ಕತ್ತಲು ಗುರುವೇ ಅಂತಂದ್ರ ಅವರು.
ಹಾ ಹಾ ಹಾ
ಅಂತ ಶ್ರದ್ಧಾ ಬೇಕು, ಅಂತ ನಂಬಿಕೆ ಬೇಕು, ಅಂತ ವಿಶ್ವಾಸ ಬೇಕು.
ವಿಶ್ವಾಸ ಬೇಕಲ್ರಿಪ್ಪ.
ಇವ ದುಡ್ಯಾವಲ್ಲ, ದುಃಖ ಬಡ್ಯಾವಲ್ಲ, ಗುರುವಿನಲ್ಲಿ ಹೋಗಿ ದುಡ್ಯಾವಲ್ಲ, ಗುರು ಹೇಳಿದ ಮಾತು ಕೇಳಾವಲ್ಲ.
ಕೇಳವಲ್ಲ.
ಮಹೇಶಿ ಅಂತವಾಗ ಹನಿಬಾರ ಮುಗಿದು ಬತ್ತು,
ಹಾ ಹಾ
ಹನಿಬಾರ ಮುಗಿದು ಬತ್ತು. ಇವನು ಒಯ್ಯಾಕ ಯಮ ಬಂದ,
ಹೌದು ಬರಾವ್ರಿ, ಯಾಕೆ ಕೇಳ್ತಾನ?
ಇವನು ಒಯ್ಯಾಕ ಯಮ ಬಂದ.
ಹಾ ಹಾ
ಇವ ತಿಳ್ಕೊಂಡ, ನನ್ನ ಒಯ್ಯಾಕ ಯಮ ಬಂದಪ್ಪ, ಇನ್ನೇನು ಮಾಡೋದು, ಏನು ಹೇಳಿದ್ರ ಅವ ಬಿಡಂಗಿಲ್ಲ ನಮಗ,
ಹಂಗ್ಯಾಂಗ ಬಿಡ್ತಾನ್ರಿ ಅವ ಬಂದಂದ್ರ.
ಇದಕ್ಕೇನಾದ್ರೂ ಒಂದು ಉಪಾಯ ಮಾಡ್ಬೇಕಂದ. ದೂರಿಂದ ಯಮ ಬರೋದು ನೋಡಿ, ಬರ್ರಿ ಅಪ್ಪ ಅಂತ ಉದ್ದಕ್ಕೆ ಹೋಗಿ ಕಾಲಿಗೆ ನಮಸ್ಕಾರ ಮಾಡಿದ.
ಹಾ
ಯಮಗ್ ಹೋಗಿ ಉದ್ದಕ್ಕ ದೀರ್ಘ ದಂಡ ನಮಸ್ಕಾರ ಮಾಡ್ದ.
ಹೌದು.
ಯಮ ತಿಳ್ಕೊಂಡ, ಏನಪ್ಪ ನನಗೆ ಯಾರೂ ಕಿಮ್ಮತ್ತು ಕೊಡಂಗಿಲ್ಲ,
ಹಾ ಹಾ
ನನಗೆ ಯಾರೂ ಮರ್ಯಾದೆ ಕೊಡಂಗಿಲ್ಲ,
ಹೇ ಕೊಡಂಗಿಲ್ಲ,
ನನಗೆ ದೀರ್ಘ ದಂಡವತ್ತ ನಮಸ್ಕಾರ ಆಗ್ತಾನಲ್ಲ, ಎಂಥ ಪುಣ್ಯವಂತಿರ್ಬೇಕು ಅಂತಂದ್ರು.
ಹೌದು.
ಬರ್ರಿಪ್ಪ ಬರ್ರಿ ಬರ್ರಿ ಅಂತ ಒಳಗೆ ಮನ್ಯಾಗ ಕರ್ಕೊಂಡು ಹೋದ.
ಹಾ
ಗದ್ದಲ ಮಾಡ್ಬೇಡ್ರಿ, ಗದ್ದಲ ಮಾಡ್ಬೇಡ್ರಿ. ಮನೆ ಒಳಗೆ ಕರ್ಕೊಂಡು ಹೋಗಿ ಮಂಚದ ಮ್ಯಾಲ ಕುಣಿಸಿ ಎಮ್ಮೆ ಹಾಲಿದ್ದು,
ಹಾ
ಎಮ್ಮೆ ಹಾಲು ಕಡ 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 ಕಾಸಿ, ಎಮ್ಮೆ ಹಾಲಿದ್ದು ಒಂದು ಚರಿ ಕಡ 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 ಕಾಸ್ದ.
ಹತ್ ಹಾ
ಅದ್ರಾಗ ಒಂದು ನಾಲ್ಕೈದು ನಿದ್ದೆ ಗುಳಿಗೆ ಹೋಗದ,
ಹಾ ನೋಡಪ್ಪ ದಗದ.
ಅದ್ರಾಗ ಒಂದು ನಾಲ್ಕೈದು ನಿದ್ದೆ ಗುಳಿಗೆ ಹೋಗದ. ಯಪ್ಪ ಭಾಳ ದಿನಕ್ಕೆ ನನ್ನ ಮನೆಗೆ ಬಂದಿರೋ, ನನ್ನ ಜನ್ಮ ಪಾವನ ಆಯ್ತು, ಇವ ಹಾಲು ಕುಡ್ರಿ ಅಂದ ಯಮಗ.
ಹಾ ಹಾ
ಯಮ ತಿಳ್ಕೊತು, ನನಗೇನು ಕಿಮ್ಮತ್ತು ಕೊಟ್ಟಪ್ಪ ಇವ, ಇಂಥವನ ಜೀವ ಒಯ್ಯಾಕ ಬಂದಿಲ್ಲ ನಾನು.
ಹೌದು. ಹಾ ಹಾ
ಕನಿಕರ ಬತ್ತು ಒಂದು ಚರಿಗೆ ಹಾಲು ಎಬ್ಬಿಸಿ ಗುಟ ಗಟ ಗಟ ಕುಡಿದು ಬಿಟ್ಟ.
ಹಾ ಹಾ
ನಿದ್ದೆಗುಳಿಗೆ ಹಾಕಿ ಬಿಟ್ರೆ ಅದ್ರಾಗ ಕೇಳ್ತೈತೇನ್ರಿ?
ಏ ಗಾಂವ್ ನಿದ್ದೆ ಹೊಡಿತಾನ್ರಿ ಅವ.
ಹಾಲು ಕುಡ್ದು ಹಿಂದೆ ಸರಿಗುಡ್ದ ತೂಗುಡಿಕೆ ಬತ್ತು ಮಂಚದ ಮ್ಯಾಗ ಏನು ಹೊಳೆದ್ ನೋಡಿ ಯಮ.
ಹಾ
ಅಂಗಳಾಗ ಕ್ವಾಣ, ಮಂಚದ ಮ್ಯಾಲೆ ಯಮ.
ಹೌದು.
ಇನ್ನು ಬರೋಬ್ಬರಿ ಒಂದು ಆರು ತಾಸು ಹೇಳಂಗಿಲ್ಲ ಇವ, ಯಾರ್ಯಾರ ಲಿಸ್ಟ್ ಐತಿ ನೋಡ್ಬೇಕು ಗಪ್ಪ ನೀವು ಮಹೇಶ್.
ಹಾ ನೋಡಪ್ಪ ಹೆಂಗ ಮಹೇಶ.
ಇನ್ನು ಯಾರ್ಯಾರ ಲಿಸ್ಟ್ ನೋಡ್ಬೇಕಂತಂದ ಒಂದು ನೂರ ಒಂದು ಮಂದಿನ ಒಯ್ಯಾಕೆ ಬಂದಿದ್ದವ.
ಹೋ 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 ಹೋ.
ಒಮ್ಮೆ ಯಮಲೋಕದಿಂದ ತೆಳಗಿಳಿದು ಬಂದಂದ್ರೆ ಒಂದು ನೂರ ಒಂದು ಮಂದಿನ ಒಯ್ಯಾಕ ಲಿಸ್ಟ್ ತಯಾರು ಮಾಡ್ಕೊಂಡು ಬಂದಿದ್ದ.
ಹಾ
ಒಂದು ನಂಬರ್ ಲಿಸ್ಟ್ ಇವಂದ ಇತ್ತದ.
ನೋಡಪ್ಪ ದಗದ
ಒಂದು ನಂಬರ್ ಲಿಸ್ಟ್ ಇವಂದ ಇತ್ತು. ಯಪ್ಪ ಘಾತ ಆಯ್ತು ನಾವು.
ನಂದು ಐತಿ ಅಪ್ಪ ಲಿಷ್ಟ.
ಫಸ್ಟಕ್ಕೆ ನನ್ನ ಒಯ್ತಾನ ಮಗ, ಏನು ಬಿಡುದಿಲ್ಲ ಅಂದ.
ಹಾ
ಬಾ ಮಗನ ಒಯ್ಯಕೆ ಅಂದ.
ಹಾ
ಮ್ಯಾಗ ಒಂದು ನಂಬರ್ ಇದ್ದದ್ದ ತನ್ನ ಲಿಸ್ಟ್ ಹೋದ ಬಡ್ಡ್ಯಾಗ ತುರುಕಿದ್ ನೋಡ್ರಿ. ಒಂದ್ ನಂಬರ್ ಒಂದಕ್ಕೆ ಒಂದ್ ನೂರ ಒಂದಕ್ಕೆ
ಹೋ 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 ಹೋ.
ಇವ್ರನ್ನೆಲ್ಲ ತಗೊಂಡು ಬರುತ್ತಕ ನಾ ಇನ್ನಟ್ ಹೆಂಡ್ರ ಜೋಡಿ ಮಕ್ಕಳ ಜೋಡಿ ಸಂಸಾರ, ನಾ ಯಾರ್ಯಾರಿಗೆ ಎಷ್ಟು ರೊಕ್ಕ ಕೊಟ್ಟಿನಿ, ಎಲ್ಲೆಲ್ಲಿ ಗಳಿಸಿಟ್ಟಿನಿ, ನನ್ನ ಮಕ್ಕಳಿಗೆ ಹೆಂಡ್ರಿಗೆ ಸಾಯ ಹೇಳಿ ಸಾಯ್ಬೇಕಂದ.
ಹಾ ಹೌದು.
ಐದಾರು ತಾಸು ಯಮ ಮನ್ಕೊಂಡ ಮನ್ಕೊಂಡು ಎದ್ದ.
ಹಾ ಹೌದು.
ಏ ಪುಣ್ಯಾತ್ಮ, ನಿನ್ನ ಮನೆ ಒಳಗೆ ನನಗೆ ಇಟ್ಟ ಆನಂದ ನಿದ್ದೆ ಇತ್ತು, ನನಗೆ ಎಲ್ಲೆಲ್ಲೂ ನಿದ್ದೆ ಆಗಿದ್ದಿಲ್ಲ ಕಣ್ತುಂಬ.
ಹೌದು.
ನನ್ನ ಕಾಲಿಗೆ ನಮಸ್ಕಾರ ಮಾಡಿ ಚರಿಗೆ ಹಾಲು ಕೊಟ್ಟ ಮನಗಿಸಿದ ನೋಡು, ಆರು ತಾಸು ನನಗೆ ಆನಂದ ಆಗ್ಯದ ಆನಂದ ಆಗ್ಯದ ಅಂದ.
ಹಾ ಹೌದು.
ಯಪ್ಪ ನಿಮ್ಗೆ ಆನಂದ ಆದ್ರೆ ಭಾಳ ಚಲೋ ಆತ್ರಿ ಅಂದ.
ಹಾ
ಅವನಲ್ಲಿ ಕನಕರ್ ಬತ್ತು, ಫಸ್ಟ್ ನಂಬರ್ ಇವಂದ ಐತಿ, ಇಟ್ಟೊಂದು ಉಪಕಾರ ಮಾಡಿ ನನಗೆ ಆರು ತಾಸು ಇವ್ ಮನಗಿಸ್ಯಾನಂದ್ರೆ ಈಗ ಸದ್ಯ ಇವನು ಒಯ್ದು ಬೇಡ, ಇನ್ನ ಮ್ಯಾಗಿಂದ ಹೋಗೋದು ಬೇಡ, ಇನ್ನು ಬಡ್ಡ್ಯಾನ್ ಲಿಸ್ಟ್ದಿಂದ ತೆಗಿನು ನಾವು.
ಹಾ ಹಾ ಏ ಮತ್ತೆ ಬತ್ತ ಮಹೇಶ್ ನಿನ್ನ ಪಳೆ,
ನಂಬರ್ ಯಾರ್ದು ಬತ್ರಿ?
ಮತ್ತೆ ಮಹೇಶ್ದ ಬತ್ತರ್ಲ ಅಲ್ಲಿ.
ಬತ್ತು.
ಹಾ ಯಾಕ್ರಿಪ್ಪ?
ಯಾಕ ಅಂತ ಕೇಳಿದ್ರ, ಈಗ ನಾ ವಚನ ಮಾತಾಡೀನಿ, ಆರೇನು ಮಾಡುವರು ಯಾರಿಂದೇನಾಗುವುದು, ಪೂರ್ವ ಜನ್ಮದ ಕರ್ಮ
ವಿಧಿ ಬೆನ್ನ ಬಿಡದಯ್ಯ.
ವಿಧಿ ಬೆನ್ನ ಬಿಡದಯ್ಯ.
ಹೌದು.
ನಾವು ಕರ್ಮ ಕಂಜಿ ಕಾಡಿನೊಳಗೆ ಹೊಕ್ಕರ ಹುಲಿ ತಿನ್ಲಾರ್ದ ಬಿಡುದಿಲ್ಲ.
ಹಂಗ್ಯಾಂಗ ಬಿಡ್ದತ್ರಿ?
ಹುಲಿ ತಿತ್ತೈತೆ ಅಂಜಿ ಹೋಗಿ ಹುತ್ತಿ ಒಳಗೆ ಹೊಕ್ಕಿವ ಅಂದ್ರೆ ಸರ್ಪ ಕಚ್ಚೋದು ಬಿಡಂಗಿಲ್ಲ.
ಹೌದು.
ಆ ಸರ್ಪಿಗೆ ಅಂಜಿ ಈ ಭವದೊಳಗೆ ಬಂದಿವ ಅಂದ್ರೆ ನಾವು ಮಾಡಿದ ಕರ್ಮ ನಮ್ಮನ್ನ
ಬೆನ್ನು ಬಿಡಂಗಿಲ್ರಿಪ್ಪ.
ಬಿಡಂಗಿಲ್ಲ.
ಹೌದು.
ಅವಾಗೆಲ್ಲ ಹಾಲು ಕುಡಿಸಿ ಆರು ತಾಸು ಮನಗಿಸ್ಯಾನ ಮಗ, ಅವಾಗ ಕಣಕರ್ ಬಂದೈತಿ, ಇದ್ದಲ್ಲಿ ಬಿಡ್ಬೇಕಲ್ಲ ಸುಮ್ಮ.
ಏ ಬಿಡ್ಬೇಕಲ್ಲ.
ಅದನ್ನ ತೆಗೆದು ಬಡ್ಡ್ಯಾಗಿಟ್ಟಾನ ಮಗ, ಅವಾಗ ಕಣಕರ್ ಬಂದು ಇಲ್ಲಪ್ಪ ಇವನು ಒಂದು ನಂಬರ್ ಒಯ್ದು ಬೇಡ ಕಡಿಗೆ ಒಯ್ನತ್ತ ಅವ್ನು ಬಡ್ಡ್ಯಾಗ ಕೈ ಹಾಕ್ಯಾನ.
ಹೌದು.
ಹಂಗ ನಿಮ್ಮ ಆಸೆ ಇರಬೇಕು, ದುರಾಸೆ ಇರಬಾರ್ದು.
ಹಾ ಏ ಇರಬಾರ್ದಲ್ರಿಪ್ಪ.
ಮನುಷ್ಯನಲ್ಲಿ ಆಸೆ ಬತ್ತು ಅಂತಂದ್ರೆ ಅದು ಆಸೆ ನಾಶ ಮಾಡಾಕ ಬರ್ತದ.
ಏ ಬರ್ತತಲ್ರಿಪ್ಪ.
ಹೇಳಿದ್ರ ಮಹಾರಾಜ್ರು ಹೇಳಿದ್ರಲ್ಲ, ಮನುಷ್ಯನಲ್ಲಿ ಆಸೆ ಎಂತಾದ್ ಇರಬೇಕು ಅಂತ ಕೇಳಿದ್ರ ಭಗವಂತ ಇನ್ನೂ ಅಟ್ಟ ನಿನ್ನ ಸೇವಾ ಮಾಡುವಂತ ನನಗ ಶರೀರ ಸದೃಢ ಕೊಡು.
ಹಾ ಭಗವಂತ ಹಾ ಹಾ ಹಾ
ನಾವು ಹಂಗಿಲ್ರಿ, ಎರಡು ರೂಪಾಯಿ ಉದ್ಕಡಿ ಐದು ರೂಪಾಯಿದು ಸಕ್ಕರೆ ತಗೊಂಡು ಹೋಗಿ ಅಲ್ಲಿ ಲಕ್ಕವಾಯಿಗೆ ಹಚ್ಚಿ ನಾವು ಬೇಡ್ಕೋತೀವಿ.
ಹಾ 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 ಏನಂತ ಬೇಡ್ಕೋತೀರಿ?
ನಮ್ಮ ಮಗಲಾಗ ಒಂದು ಹೊಲ ಎದ್ದೈತಿ, ಯಾವ ಮಗ್ಗು ಹೋಗ್ಬಾರ್ದು, ಅದು ನನಗೆ ಆಗ್ಬೇಕ್ಯವ, ನಿನ್ನ ನಿಮ್ಮ ಮಂಗಳವಾರ ದಿನ ಬಂದು ನಿನಗ ಉಡಿ ತುಂಬಿ ಅಲ್ಲೊಂದು ಮರಿ ಮಾಡ್ತೀನಂತ ಬೇಡ್ಕೋತಾನ ಮಗ.
ಹಾ ಹಾ
ಇವು ನಮ್ಮ ಆಶೆ ರೀ, ಇವು
ಹಂಗ್ಯಾಕೋ?
ಇವು ನಮ್ಮ ಆಶೆ.
ಹೌದು,
ಜೀವನದೊಳಗ ಆಶೆ ಜೀವನನ ನಾಶ ಮಾಡ್ತದ.
ನಾಶ ಮಾಡ್ತದ.
ನಮ್ಮ ಆಶೆಗಳು ಹೆಂಗಿರಬೇಕು ಅಂತ ಕೇಳಿದ್ರೆ ಅದು ಧರ್ಮಕ್ಕೆ ಅನುಗುಣವಾಗಿರಬೇಕು.
ಹೌದು.
ಜೀವನದೊಳಗ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ನಾನು ಯಾರು, ನಾ ಎಲ್ಲಿಂದ ಬಂದೀನಿ, ಇಲ್ಲೇನು ಮಾಡಬೇಕಾಗ್ಯದ, ಮುಂದೆ ಹೋಗಿ ನಾವು ಎಲ್ಲಿಗೆ ತಲುಪಬೇಕಾಗ್ಯದ,
ಹಾ ಬಂದೀನಿ, ಹಾ ತಲುಪಬೇಕಾಗ್ಯದ.
ಇದು ಒಂದು ನಾವು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನದಿಂದ ತಿಳ್ಕೊಂಡು ಆ ಗುರುವಿನ ಗುಲಾಮರಾಗಿ ಗುರುವಿನ ದಾರಿ ಒಳಗೆ ನಾವು ಹೋದದ್ದೇ ಖರೆ. ಆದ್ರೆ
ಏನಾಗ್ತದ್ರಿಪ್ಪ ಗುರುಜಿ ಅವ್ರ?
ಆ ಭಗವಂತ ಕಷ್ಟ ಕಾಲದಾಗೂ ನಮ್ಮನ್ನು ಬಂದ ಕೈ ಹಿಡಿದ ಸಲುತ್ತಾನೆ. ಯಮ ಅಲ್ಲ, ಯಮನ ಅಪ್ಪ ಬಂದರೂ ಸಹಿತ ನಮ್ಮನ್ನು ಕಾಪಾಡುವಂತ ಶಕ್ತಿ ಆ ಗುರುನಾಥನಲ್ಲಿ ಐತಿ.
ಹಾ ಹೌದಲ್ರಿಪ್ಪ, ಹೌದು.
ಎಲ್ಲರಿಗೂ ಕಾಡ್ಯಾನ್ರಿ, ಎಲ್ಲರಿಗೂ ಕಾಡ್ಯಾನ ಯಮ.
ಹಾ
ಯಮನಂತೆ ಶನಿನೂ ಕಾಡ್ಯಾನ ಎಲ್ಲರಿಗೂ.
ಹಾ ಏ ಶನಿನೂ ಕಾಡ್ಯಾನಲ್ರಿಪ್ಪ.
ಹರಿಶ್ಚಂದ್ರ ರಾಜನ ಸುಡಗಾಡ ಕಾಯಕ್ ಹಚ್ಚಿದ, ರಾಜ್ಯ ದಾನ ಮಾಡಕ್ ಹಚ್ಚಿದ.
ಹಾ
ಶ್ರೀರಾಮಚಂದ್ರಗ ಹದಿನಾಲ್ಕು ವರ್ಷ ವನವಾಸಕ್ಕೆ ಹಚ್ಚಿದ.
ಹೌದು,
ಸೀತಾದೇವಿನ ಹೋದ ಲಂಕಾಪಟ್ಟಣದಾಗ ಇಡಾಕ್ ಹಚ್ಚಿದ.
ಅಲ್ಲಿ ಇಟ್ರಪ್ಪ ಹೋಗಿಕಿನ.
ಪಾಂಡವರಿಗೆ ಹನ್ನೆರಡು ವರ್ಷ ವನವಾಸಕ್ಕೆ ಹಚ್ಚಿದ.
ಹೌದು.
ಸಾಕ್ಷಾತ್ ಪರಮಾತ್ಮನ ಹೋದ ಸುಡುಗಾಡದಾಗ ಮಣ್ಣಾಗ ಕುಣಸಾಕ್ ಹಚ್ಚಿದ.
ಹಾ ಹಾ
ಎಲ್ಲಾರನು ಕಾಡ್ಕೋತ ಕಾಡ್ಕೋತ ಕಡಿಗಿ ಎಲ್ಲಿ ಬಂದ?
ಎಲ್ಲಿ ಬಂದ್ರಿಪ್ಪ ಶನಿದೇವ್ರ?
ಒಂದು ಕಾಡಿನೊಳಗ ಬಂಡಿಗಲ್ಲಿನ ಮ್ಯಾಲ ಹನುಮಂತ ದೇವರು ಕೂತಿದ್ದ.
ಹಾ ಹೌದು
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೋತ ಕೂತಿದ್ದ ಪಡಿಗಲ್ ಮ್ಯಾಗ.
ಹೌದು.
ಯಮ ನೋಡಿದವ, ಇದೊಂದು ಗಿರಾಕಿ ಉಳ್ದೈತ್ಲೆ ಅಂದವ್.
ಹ್ಞೂ
ಎಲ್ಲರಿಗೂ ಕಾಡೇನಿ ನಾನು, ಇದೊಂದು ಗಿರಾಕಿ ಉಳ್ದೈತ್ಲ್ಯಾ
ಹೌದು. ಹಾ ಹಾ
ಅಂದ.
ಹೌದು.
ಏ ಹನುಮಂತ,
ಹನುಮಂತ,
ಎಲ್ಲಾರನು ಕಾಡಿ ಬಂದನೆ, ನೀ ಒಬ್ಬ ಉಳ್ದದಿ,
ನೀವೊಬ್ಬ ಉಳ್ದದೀವೋ?
ನಿನ್ನ ಇವತ್ತಿನಿಂದ ಕಾಡಾಕ ಚಾಲು ಮಾಡವನ ಅಂದವ್.
ಹೌದು
ಅವಾಗ ಹನುಮಂತ ಅಂದ, ಯಪ್ಪ ಬ್ಯಾಡು, ಸುಮ್ ಹೋಗು, ನನಗೂ ಈಗ ಸೌಡಿಲ್ಲ, ನಿನ್ನ ಕರ್ಕೋಬೇಕಂದ್ರೆ ನನ್ನಲ್ಲಿ ಜಾಗೂ ಇಲ್ಲ ಈಗ ಅಂದವು.
ಹೌದು ಹೌದು.
ಏ ನಿನ್ನಲ್ಲಿ ಯಾಕೆ ಜಾಗಿಲ್ಲೋ ಹನುಮಂತ ಅಂದವ ಶನಿ.
ಹಾ ಯಪ್ಪ
ಯಪ್ಪ ಲಕ್ಕಪ್ಪನ ಏನು ನೋಡ್ರಿ, ಗದ್ದಲ ಮಾಡ್ಬೇಡ್ರಿ, ಅಲ್ಲಿ ಗದ್ದಲ ಮಾಡ್ಬೇಡ್ರಿ, ಇಲ್ಲ ಇಲ್ಲ ಬರೋಬ್ರೈತೆ.
ನನ್ನಲ್ಲಿ ಜಾಗ ಇಲ್ಲ.
ನನ್ನಲ್ಲಿ ಜಾಲಿಲ್ಲ ಜಾಗಿಲ್ಲ ಅಂದಾಗ ಯಾಕೆ ಜಾಗಿಲ್ಲ ಅಂತ ಶನಿ ಕೇಳ್ದ.
ಹಾ.
ಯಪ್ಪ, ನನ್ನ ಎದೆ ಒಳಗ ರಾಮ ಸೀತಾ ಅದಾರ, ನನ್ನ ಶರೀರದೊಳಗ ಅವ್ರ ಅದಾರ ಅಂದ್ರೆ ನೀ ಒಳಗ ಶರೀರದಾಗ ಬರಾಮೆಲ್ಲಿದಿ,
ಏ ಅದಾರಲ್ರಿಪ್ಪ. ಹಾ ಹಾ
ನಿನ್ನ ಹೆಗಲ ಮೇಲೆ ಕುಂಡ್ರವನ ಅನ್ನೋ.
ಹೌದು.
ನಾನು ಹೆಗಲ ಮೇಲೆ ಕುಂಡ್ರತಿಪ್ಪ, ರಾಮ ಲಕ್ಷ್ಮಣರ ಹೆಗಲ ಮ್ಯಾಗ ಕುಣಿಸ್ಕೊಂಡು ನಾನು ಆಕಾಶವನ್ನೇ ಹಾರಿನಿ, ಅವ್ರ ಜಾಗ ಕುತ್ತದ ಜಾಗ ಐತೆ, ಅಲ್ಲಿ ಹಂಗೆ ನೀ ಕುಂಡ್ರವ?
ಹೌದು, ಕುಂಡ್ರಾಕ್ ಕೊಡತ್ತಾರ ಮಹೇಶ.
ಆವಾಗ ಶನಿ ಅಂದ, ಶನಿ ಒಮ್ಮೆ ನಾ ಬಂದು ಕಾಲು ಹಾಕಿನಿ ಅಂದ್ರೆ ಸಾಡಿ ಸಾತ್ ಅಂದ್ರೆ ಏಳುವರೆ ವರ್ಷ ನಾ ಬಿಡಂಗಿಲ್ಲ ನಾವು.
ಹಾ. ಒಟ್ಟ ಬಿಡಂಗಿಲ್ಲ, ಏಳುವರೆ ವರ್ಷ ಇದ್ದಿದ್ದ ನೋಡೋದು.
ಏಳುವರೆ ವರ್ಷ ನಾ ಕಾಡಾವ ಅಂದ. ಈಗ ಶ್ರಾವಣ ತಿಂಗಳದಾಗ ಕಾಡಿದ್ ನೋಡವಾಗ
ಹಾ, ಈಗ ಒಂದೊಂದು ತಿಂಗಳಾಗೈತಿ ಮತ್ತೆ ಏಳುವರೆ ವರ್ಷ. ಗೋಣಿ ಕಲ್ಲು ಹಾಕಲಿ.
ಎಲ್ಲೆಲ್ಲಿ ಕಾಡಾವನಿ ಅಂದವ ಹನುಮಂತ.
ಹಾ.
ಹೇಳ್ದವ, ಈ ಕುತ್ತಿಗೆದಿಂದ ಮ್ಯಾಗ ತಲೆಯಾಗ ಎರಡೂವರೆ ವರ್ಷ ಕಾಡ್ತಾನ.
ಹಾ. ಹಾ.
ಹೆಂಗೆ ಕಾಡ್ತಾನ್ರಿ? ಕಣ್ಣು ಮಂದಿ ಆದಂಗೆ ಆಗೋದು, ತಲೆ ನೂಸಿದಂಗೆ ಆಗೋದು, ಅರ್ಧೆಲಿ ಎದ್ದಂಗೆ ಆಗೋದು,
ಹಾ. ಹೇಳತ್ ಬಿಡ್ರಿ ನನಗತ್ಲೆ.
ಯಾರಿಗಾರ ಎಲ್ಲಾರು ಕೊಟ್ಟಿತ್ತಂದ್ರೆ ತಲೆಯಾಗ ಬರುವಂಗಿಲ್ಲ.
ಹಾ.
ಹಿಂಗೆ ಎರಡೂವರೆ ವರ್ಷ ತಲೆಯಾಗ ಇರ್ತೀನಿ.
ನನಗತ್ಲೆ ನೋಡಿ ನೆನಪ ಹಂಗಿಲ್ಲ.
ಹಾ,
ಹಾ.
ಇನ್ನು ಎರಡೂವರೆ ವರ್ಷ ಈ ಕುತ್ತಿಗೆದಿಂದ ಹಿಡಿದ ನಡಿನ ತಕ ಕಾಡ್ತಾನ.
ಹಾ.
ಹೊಟ್ಟೆ ಕಡ್ದಂಗೆ ಆಗೋದಾ,
ಹೌದು.
ಇಲ್ಲಿ ಎದ್ಯಾಗ ಚುಚ್ಚದಂಗೆ ಆಗೋದಾ, ಹಾರ್ಟ್ ಅಟ್ಯಾಕ್ ಆದಂಗೆ ಆಗೋದಾ, ಹಿಂಗೆ ಎರಡೂವರೆ ವರ್ಷ ಕಾಡ್ತಾನೆ.
ಬೆನ್ನ ಗಂಟು ಆದಂಗ ಆಗೋದ.
ಹಾ, ಇನ್ನು ನಡಿನದಿಂದ ತೆಳಗ ಕುಂಡ್ರಾಕ್ ಹೋದ್ರೆ ಊಟ ಮಾಡಕೂಡ್ದ ಈ ಮೊಣಕಾಲನ್ನ ಒಟ್ಟ ನಾಯಿ ಕಡ್ದಂಗೆ ಆಗೋದಾ, ಕಾಲು ಸೋತ್ ಬಂದಂಗೆ ಆಗೋದಾ, ಹಿಂಗೆ ಎರಡುವರೆ ವರ್ಷ ಒಟ್ಟು ಏಳುವರೆ ವರ್ಷ ನಾ ಕಾಡ್ತಾನ ನಾವು.
ಹಾ. ಹೌದು. ಹೌದು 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 ಹೌದು
ಅಂತೂ ಈಗ ಎಲ್ಲಿ ಕಾಡ್ಬೇಕತ್ತೀನಿ ಅಂದ, ತಲೆ ಖಾಲಿ ಐತ್ಲ ಮತ್ತೆ ಅಲ್ಲಿ ಕಾಡ್ತಾನೆ ಎರಡುವರೆ ವರ್ಷ ನಾವು.
ಹೌದು. ಬರಬರೈತೆ ಅವಂದ.
ಅವಾಗ ಶನಿಗೆ ಹೇಳಿದ ಹನುಮಂತ ದೇವ್ರ,
ಏನು ಹೇಳ್ದ?
ನೀ ಮೊದಲ ನನ್ನ ತಿಕ್ ಬರ್ಬೇಕಾದ್ರೆ ವಿಚಾರ ಮಾಡಿ ಬಾ.
ವಿಚಾರ ಮಾಡಿ ಬಾ ಮಹೇಶ.
ಒಮ್ಮೆ ನನ್ನ ಅತ್ತೆಯಲ್ಲಿ ಬಂದೆ ಅಂದ್ರ ಏಳುವರೆ ವರ್ಷ ನೀ ಹೊಕ್ಕನಂದ್ರ ಮಗನ ನಾ ಬಿಡಂಗಿಲ್ಲ,
ಅಂದ್ರ ಹೊಟ್ಟೆ ಬಿಡಂಗಿಲ್ಲ.
ಒಟ್ಟ ಬಿಡಂಗಿಲ್ಲ ನಾವು. ಹನುಮಂತ ಶನಿಗೆ ಮಗನ ಅಂದಿಲ್ಲ, ನಾ ಇವಂಗಂದನಿ ಮಗನಾತ.
ಹೌದು.
ಶನಿಗೆ ಹೇಳ್ದ ಹನುಮಂತ, ಒಮ್ಮೆ ನನ್ನ ಹತ್ರ ಬಂದೆ ಅಂದ್ರೆ ಏಳುವರೆ ವರ್ಷ ಆಗುತ್ತಕ್ಕ ಹೊಕ್ಕನ ತಂದ್ರ ನಾ ಬಿಡವಲ್ಲ ನಾವು ಹನುಮಂತ.
ಹೌದು.
ಏ ನೀವು ಹೊಕ್ಕನತ್ ಹೋಗತ್ ಕಾಲು ಬಿದ್ರು ನಾ ಹೋಗೋ ಮಗ ಅಲ್ಲ, ನಾ ನಾ ಏಳುವರೆ ವರ್ಷ ರಾಮ ನಾವು.
ಈ ರಾವಣ ಹಂಗ್ಯಾಂಗ ಬಿಡ್ತಾನ?
ಅವಾಗ ಆಯ್ತಪ್ಪ ಬಾ ಅಂದ. ಶನಿ ಬಂದ ಹನುಮಂತ ದೇವ್ರ ತಲೆ ಮ್ಯಾಗ ಕೂತ.
ಹಾ, ಚಲೋ ಮಾಡಿ ಅಂತ ತಗದ.
ಶನಿ ಅವನ ತಲೆ ಏರ್ಯಾನ, ಅವನ ಹೆಗಲಿ ಏರ್ಯಾನ ಅಂತಿರ್ತಾರಲ್ಲ ರೀ.
ಹಾ ಹಾ.
ಬಂದ ತಲ್ಯಾಗ ಕೂತ ಕೂತಾನ ಕುಂಡ್ರಲಿ ಬೀಡತ್ತಂದ.
ಹೌದು.
ಇವ ಆಸನ ಹಾಕಿ ಕೂತು ಜೈ ಶ್ರೀರಾಮ್ ಅಂದ ಪೆಟ್ಟಿಗೆ ಹೆಂಗೆ ತಲ್ಯಾಗ ಕರ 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 ಕೆರ್ಯಾವ.
ಕೆಂಕರಿ ಯಾವತ್ ನೋಡಿ ಹಿಂಗ. ಹೌದು.
ಏನ ಶಿರಾಗನ ಹೆಂಗೆ ತಲೆ ಕಡಿದೈತಿರ್ಲ ಹಂಗ ಆಗಾಕತ್ತು.
ಹೌದು.
ರಾಮದೇವ್ರ ಧ್ಯಾನ ಮಾಡಾಕ ಹನುಮಂತ ದೇವ್ರಿಗೆ
ಹಾ ಹಾ.
ಟೈಮ್ ಪರ್ಕ್ ಆಗಾಕೈತು,
ಹೌದು ಹೌದು, ಅಡಚಣೆ ಯಾಕೈತಲ್ರಿಪ್ಪ,
ಅಡಚಣೆ ಆಗಾಕೈತು. ಇನ್ನು ಹಿಂಗಾದ್ರೆ ಇದು ಬಗೆಹರಿದಲ್ಗಪ್ಪ ಅಂದ.
ಹಾ
ಇನ್ನು ರಾಮದೇವ್ರ ಧ್ಯಾನ ಒಂದು ಐದು ನಿಮಿಷ ಬಿಡ್ಬೇಕಂದ ಅವನು ಏನು ಮಾಡಿದ, ಹಿಂದಿದ್ದಂಥ ಬಾಲ ಹಿಂಗೆ ಈ ಕಡೆ ಹಾಸಿಬಿಟ್ಟು ನೋಡು, ಈ ಕಡೆ ಹಾಸಿ ಗುಡ್ದಾಗ ಬಿಟ್ಟ ಒಂದು ದೊಡ್ಡ ಬಂಡಿಗಲ್ ತಗೊಂಡು ಬಾಲಕ್ ಸುತ್ಕೊಂಡು ತಂದ ಅದನ್ನ ಅಮಾತ ಶನಿ ತಲೆ ಮ್ಯಾಲ ಇಟ್ಟ.
ಪೆಟ್ ಗುಡ್ಡದ ಕರೆ. ಹಾ ಹೋ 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 ಹೌದು ಹೌದು ಗೌರು ಹೌದು.
ಶನಿ ಯಾರ ತಲೆ ಮ್ಯಾಗ ಕೂತಾನು?
ಹನುಮಂತವ್ರ ತಲೆ ಮ್ಯಾಲ
ಹನುಮಂತನ ತಲೆ ಮ್ಯಾಗ ಇದ್ದಾವ ಯಾರ?
ಶನಿದೇವ್ರ.
ಶನಿ ದೇವ್ರ ತಲೆ ಮ್ಯಾಗ ಏನ್ ತಂದಿಟ್ಟ ಬಾಲ್ಯ?
ಹೇ ಕಲ್ರಿ, ದೊಡ್ಡ ಕಲ್ಲ.
ದೊಡ್ಡ ಕಲ್ಲು ತಂದಿಟ್ಟ. ಇವ ಶನಿ ಹ್ಮ್ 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 ಮಾಡಕತ್ತ ಮಗ, ಉಸುಲು ಕಟ್ಟಾಗೋದು, ಉಸುಲು ಬಿಡುದು, ಎಳ್ಕೋದು ಮಾಡಕತ್ತ.
ಹಾ ಹಾ ಹಾ
ಅನ್ಗುಡ್ದ ಇನ್ನು ಬಿಟ್ಟು ಹೋದ್ರ ಪಾಡೆ ಅಂಬಲ್ಲ ಅಂದ ಶನಿ.
ಹೌದು,
ಅಟ್ಟ ಅನ್ಗುಡ್ದ ಮತ್ತೆ ಎರಡನೇ ಕಲ್ ತರಾಕ ಮತ್ತೊಂದು ಬಾಲ ಬಿಟ್ಟು ಹಿಂಗ ಅದನ್ನ
ಮಾತು ಬಟ್ಟ ಗುಡದ ಕಡೆ ಅವ
ಗುಡ್ಡದ ಕಡೆ ಬಾಲ ಬಿಟ್ಟ ಮತ್ತೊಂದು ಬಂಡಗಲ್ ತರ್ತಿದ್ದ ಹನುಮಂತ. ನಿನ್ನ ಕಾಲು ಬೀಳ್ತನೋ ಬ್ಯಾಡ ನಾವು
ಸಾಕ ನೋಡು ಹನುಮಂತ ಎಣ್ಣ ಭಾಳ ವಾಜ್ಯ ಆಗೈತಿ.
ಅದೊಂದು ಕಲ್ ತಕ್ವಾರಪ್ಪ, ನಾವು ಹೊಕ್ಕನು ಹೊಟ್ಟೆ ಇಲ್ಲಿ ನಿಂದ್ರಂಗಿಲ್ಲ ಅಂದ. ಏ ನಾ ಮೊದಲ ಹೇಳಿನಿ, ಏಳುವರೆ ವರ್ಷ ನಾ ಬಿಡು ಮಗ ಅಲ್ಲ, ನಾ ಮೊದಲ ಬ್ಯಾಡ ಅಂತ ಹೇಳಿನಿ, ನೀ ಕೇಳಿಲ್ಲ.
ಹಾ ಹೌದು, ಕೇಳಿಲ್ಲ.
ಒಮ್ಮೆ ಬಂದು ಕೂತದೆ ಅಂದ್ಮೇಲೆ ನಿನ್ನ ನಾ ಬಿಡಂಗಿಲ್ಲ ಅಂದ. ಎರಡನೇ ಕಲ್ಲು ಒಂದು ತಂದು ಏನು ಇಟ್ಟ, ಯಪ್ಪ ಹನುಮಂತ ನಿನ್ನ ಕಾಲು ಬೀಳ್ತಾನಪ್ಪ, ನಿನ್ನ ಸವಾಸ ಬೇಡ, ನಾನು ಇಲ್ಲಿ ಬಿಟ್ಟು ಬಿಡು, ನಿನ್ನ ಎಂದೆಂದು ಜೀವನದಾಗ ನಿನ್ನ ಕಡೆ ಕಣ್ಣೆತ್ತಿ ನೋಡಂಗಿಲ್ಲ ನಾವು ಶನಿ.
ಎಟ್ಟ ಹೌದ್ ಆ
ಹಂಗ್ಯಾಂಗೋ ಶನಿ ಇನ್ನ ಆಯ್ತು ಚಾಲು, ಈಗ ಚಾಲು ಆಯ್ತು, ಇವತ್ತ ಕೂತದಿ, ಇನ್ನ ಏಳುವಾರು ವರ್ಷದವ ಇರಾಮದಿನಿ, ಇನ್ನ ನೋಡಿ ನಿನ್ನ ನಾವು ಹನುಮಂತ.
ಹೌದು, ಇನ್ನ ನೋಡ ಆಟ ಮುಂದ ಅದ್ರದ.
ಯಪ್ಪ ಇವತ್ತು ಒಂದ ದಿನ ಅಲ್ಲ, ಒಂದು ತಾಸು ಅಲ್ಲ, ಒಂದು ಗಳಿಗೆ ಅಲ್ಲ, ಒಂದು ನಿಮಿಷ ನಿನ್ನಲ್ಲಿ ಇರಾಕಾಗೋದಿಲ್ಲ ನನಗ, ನಿನ್ನ ಕಾಲು ಬೀಳ್ತೀನಪ್ಪ, ನಾನು ಬಿಟ್ಟು ಬಿಡು, ಈ ಕಲ್ ತಕೋ ಅಡ್ಡು ಅಂದ.
ಹಾ ಹೌದು,
ನೀ ಏನು ಬೇಡ್ತಿ ಬೇಡ, ಬೇಡಿದ್ದು ಕೊಟ್ಟು ಹೋಗನ ಕರೆ, ನಿನ್ನ ಸವಾಸ ಬೇಡ, ನಾ ಹೋಗಾವ ಅಂದ ಶನಿ.
ಹಾ ಹಾ
ಆವಾಗ ಹನುಮಂತ ದೇವರ ಪುಣ್ಯಾತ್ಮರೇ ಆಶೆ ಮಾಡಿಲ್ಲ, ಆಶೆ ಮಾಡಲಿಲ್ಲ ಹನುಮಂತ.
ಹೌದು, ಮಾಡ್ಲಿಲ್ಲಲ್ರಿಪ್ಪ.
ಒಂದು ಮಾತು ಹೇಳ್ದ, ನನ್ನ ಕಾಡಾಕ ಬಂದು ಏಳುವರೆ ವರ್ಷ ಇರ್ತನತ್ತ ನೀ ಹೇಳ್ದಿ, ಬರೇ ಒಂದು ಗಳಿಗಿರಾಕ ನನ್ನಲ್ಲಿ ಆಗ್ಲಿಲ್ಲ ನಿನಗ.
ಏನ್ ಹೇಳ್ತಾನ್ರಿಪ್ಪ? ಆಗ್ಲಿಲ್ಲ.
ಹೌದಾ?
ಹಾ
ನನಗ ಅಟ್ಟೆ ಕಾಡೋದಲ್ಲ, ನನ್ನ ರಾಮದೇವರ ಮಂದಿರಕ್ಕ, ನನ್ನ ಹನುಮಂತ ಅನ್ನುವಂಥ ಮಂದಿರಕ್ಕ ಗುಡಿಗೆ ಯಾವ ಭಕ್ತರು ಬರ್ತಾರ ಅವ್ರನ್ನೂ ಕಾಡಂಗಿಲ್ಲ ಅಂತೇಳಿ ಇಲ್ಲಿ ವಚನ ಕೊಟ್ಟು ನನ್ನ ತಲೆ ಮ್ಯಾಗಿಂದ ಇಳಿ ಅನ್ಕತಕ ತಲೆ ಮ್ಯಾಗಿಂದ ಇಳಿಬೇಡ ಅಂದ.
ಹಾ ಗುಡಿಗೆ ಹಾ ಹಾ ಹಾ
ರಾಮದೇವರ ಮಂದಿರಕ್ಕ ಹನುಮಂತ ದೇವರ ಗುಡಿಗೆ ಬೇಕಾದವ್ರು ಹೋಗ್ರಿ, ನಿಮಗೆ ಬೇಕಾದಂಥ ಕಂಟಕ್ ಬಂದರು ಸಹಿತ ಬಯಲು ಮಾಡುವಂಥ ಶಕ್ತಿ ಹನುಮಂತನಲ್ಲಿ ಐತಿ ಪುಣ್ಯಾತ್ಮರೇ.
ಹಾ ಹಾ ಹೌದು,
ಅದಕ್ಕೆ ಹನುಮಂತ ದೇವ್ರಿಗೆ ಶನಿ ಕಾಡ್ಲಾರ್ದೆ ಸುಮ್ಮನೆ ಸರ್ದು ಹೋಗ್ಯಾನ.
ಹೌದು,
ಇಂಥ ಒಂದು ಹನುಮಂತನಲ್ಲಿ ಶಕ್ತಿ ಐತಿ.
ಹೌದ್
ಭಕ್ತರ ಸಲುವಾಗಿ, ತನ್ನ ದೇವರ ಸಲುವಾಗಿ ಹನುಮಂತ ದೇವರು ಬೇಡಿರ್ತಕ್ಕಂಥ ವರ ಇದು.
ವರ ಆಯ್ತಲ್ರಿಪ್ಪ,
ತನ್ನ ಸ್ವಾರ್ಥಕ್ಕಾಗಿ ಅವನು ಬೇಡಿಲ್ಲ.
ಒಟ್ಟ ಬಿಡಿಲ್ಲ.
ನಮ್ಮ ಜೀವನದೊಳಗ ನಾವು ಏನು ಬೇಡ್ಕೋಬೇಕು ಅಂತ ಕೇಳಿದ್ರೆ, ಭಗವಂತ ನಾವು ನೀವೆಲ್ಲರೂ ಮಾನವ ಜನ್ಮಕ್ಕೆ ಬಂದೀವಿ, ಭಗವಂತ ಎಲ್ಲರಿಗೂ ಚಂದಿಡು, ಎಲ್ಲರನ್ನೂ ಕುಲು ಕುಲು ನಗಸು, ಎಲ್ಲರಿಗೂ ಒಂದು ತುತ್ತು ಅನ್ನ ನೀಡು, ಎಲ್ಲರಿಗೂ ಮಳೆ ಬೆಳೆ ಕೊಡು, ದನ ಕರಿಗೆ ನೀರ ಮೇವಿನ ಸೌಕರ್ಯ ಕೊಡು ಭಗವಂತ ಅಂತ ಬೇಡ್ಕೊಂಡ್ರ ಇದು ನಿಸ್ವಾರ್ಥದ ಸೇವಾ ಆಗ್ತದ.
ಹಾ ಹೌದ್ ಹೌದ್. ಹಾ ಹಾ ಹೌದು ಹೌದ್
ಮತ್ತು ತನ್ನಟ್ಟಕ್ಕೆ ತಾನೇ ಬೇಡ್ಕೊಂಡ ಅಂತಂದ್ರೆ ಇದು ಸ್ವಾರ್ಥದ ಸೇವಾ ಆಗ್ತದ.
ಹೌದು ಹೌದು.
ಜೀವನದೊಳಗ ನಾವು ನೀವು ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ದಾನ ಮತ್ತು ಧರ್ಮ ಅನ್ನತಕ್ಕಂಥ ವಿಷಯದಲ್ಲಿ ದಾನದ ಪಾಲ ಮಾತಾಡಬೇಕಾಗ್ಯದ.
ಹಾ ಹಾ
ಈಗ ಮಾರ್ಗ ಅಂದ ದಾನದ ವಿಷಯ ಮಾತಾಡೋಣ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿಗೆ ಚಾಲು ಆತು ಏಳುವರೆ ವರ್ಷ ಮಗನ ಏನು.
ಹಾ ಹೇಳಿ. ಹಾ ಹಾ
ಹಾ ಬಿಡಂಗಿಲ್ಲ ಅದ ಕಲ್ಲು ಬಂದು ಕುತ್ತ ತಲೆ ಮ್ಯಾಗ. ಸತ್ಯದಾರ ಮಾರ ಮಾರ್ಗ ನಾಮ ಹಾಡೆನ ಬೇದ ಲೇದಾವ
ಏ ಸತ್ಯದಾರ ಮಾರ ಮಾರ್ಗವ ನಾಮ
ಹಾಡೇಣ ವ್ಯಾದ
ದಾವ
ಹಾಡೇನ ಬೇದ ಲೇದಾವ ನಾಮ ಹಾಡೇನ ಮನೆಯ ಲೇದಾವ.
ಏ ಹಾಡೇಣ ಬೇದಲ್ಲೇದಾವ ನಾಮ ಹಾಡೇಣ ಮನೆಯ ಲೇದಾವ.
ಯಾವ ಜಾಗದ ಮ್ಯಾಲೋ ಗುರುವ ಯಾವ ಟಾಣದ ಮ್ಯಾಲೆ
ಮ್ಯಾಲೋ ಗುರುವ ಯಾವ ಸ್ಥಾನದ ಮ್ಯಾಲ
ಶಂಕಾಯಾವಲೆ ಹೊಟ್ಯಾವೋ ಸೊಂಕಾಯಾವಲೆ ಹೊಟ್ಯಾವೋ
ಏ ಶಾಂಕಯಾವಲ ಹೊಟ್ಯಾವೋಲೆ ಸೊಂಕಯಾವಲೆ ಹೊಟ್ಯಾವ
ಶಂಕ ಹುಟ್ಟ್ಯಾವ ಸಮದರದೊಳಗ, ಸೊಂಕ ಒಟ್ಟಾವೋ ತನೆ ಒಳಗೋ.
ಸಮದೋರದೊಳ
ಒಳಗ ಸೊಂಕ ಹೊಟ್ಯಾವ ತೆನೆ ಒಳಗುವ.
ಹಗ್ಗ ಯಾವಲೆ ಒಟ್ಟಾವೋ, ಹರಕಿ ಯಾವಲೆ ಹೊಟ್ಯಾವೋ.
ಏ ಅಬ್ಬಯಾವಲೆ ಹೊಟ್ಯಾವಲೆ ಹರಕೆಯಾವಲೆ ಹೊಟ್ಯಾವ.
ಹಗ್ಗರಕಿ ನೋಡಪ್ಪ ನನ್ನ ಉಂಡಾಡು ಗೌಡನ ಮನೆ ಒಳಗೋ.
ನೋಡಪ್ಪ ಓಡಾಡು
ಗೌಡನ ಮನೆ ಒಳಗುವ.
ಬೆಡಗಿನ ಹಾಡೋ ನಾಯನ ಬಲ್ಲೋ, ಅವುಗಾಡ ನಾಡ ಶಿವ ಬಲ್ಲೋ.
ಏ ಬೆಳಗಿನ ಹಾಡು ನಾಯನ ಬಲ್ಲೋ ಅವುಗಳು ನೋಡು ಶಿವ ಬಲ್ಲೋ.
ನಮ್ಮ ದೇವರ ಮರಗಾವ ಚಾಡ ಬಾವನ ಗುಡದಾಗ,
ಘೋಡ
ದೇವರ ಮರಗಾವೋ ಶಾಡ ಬಾವನ ಒಡಲಾಗುವ.
ಚಾಡ ಬಾವಣ
ಚಾಡ ಬಾವನ ಗುಡದಾಗೋ ಬೆಲ್ಲಾಳ ಸಮರಾಯನೋ.
ಏ ಶಾಡ ಭಾವನ ಗೊಡಲಾಗುವ ಬೆಲ್ಲಾಳೋ ಸೋಮರಾಯಣವ.
ಬೆಲ್ಲಾಳ ಸಮರಾಯನೋ ಯಾರಿಗೆ ನೆಂಪ ಮಾಡ್ಯಾನೋ.
ಸಮರಾಯಣೋ ಯಾರಿಗನ
ಯಾರಿಗಣಪ್ಪ ಮಾಡ್ಯಾಳುವ.
ಏಳ ತಾಲೆ ದೇವರೋ ಗುರುವ ಸೊನ್ನರ ಸಿದ್ಧಾನೋ.
ಏ ಏಳ ತ್ಯಾಲೆ ದೇವರು ಗುರವ ಸ್ವಾಮ್ಯರ ಸೇತಾಳುವ.
ಗುರುವ ಸೊನ್ನರ ಸಿದ್ದಾಗ ಅಲ್ಲಿ ಸರ್ವ ಸಂಜನಾದವ.
ಸಿದ್ದಾಗ ಸರ್ವ ಸ್ವಾಧೀನದಾವ.
ಹೊತ್ತರ ಮುಂಜಾನೆದ್ದಾನೋ ಮಜಾ ಮಜಾಳಕ ಮಾಡ್ಯಾನೋ.
ಯಾವ ಮಂಜಾನ
ಎದ್ದಾಡುವ ಜಾಮ ಜಾಳಕ ಮಾಡ್ಯಾಡುವ.
ಜಾಮ ಜಾಲಕ ಮಾಡ್ಯಾನೋ ಕಳೆದ ಮಡಿ ಒಟ್ಟಾನೋ,
ಏ ಜಂಬ ಜಳಕ ಮಾಡ್ಯಾನೋ ಮನೆ ಕಳದ ಮನೆ
ಮಳೆ ಕಳೆದ ಮಳೆ ಒಟ್ಟಾಳೋ
ರಾಯ ಮಾರಾಗ ಹಿಡ್ದಾನೋ, ರವ್ವನೆ ಮಾಡುತ್ತ
ಏ
ರಾಯ ಮಾರ ಹಿಡದಾಳೋ ರವ್ವಣ ಮಾಡೋದು ಹೊಂಟಾಳೋ.
ಹೊಂಟಾನೋ, ರವ್ವನೆ ಮಾಡು ಯಾಳಿಗೆ ಅಲ್ಲಿಗೆ ಬರುವ ತಾನೇನೋ,
ಏ ರವಣ ಮಾಡೋ ಯಾರಿಗೆ ಎಲ್ಲಿಗೆ ಬರುವ
ಯಾರಿಗೆ ಎಲ್ಲಿಗೆ ಬರುತ್ತಾರೇನೋ
ಚಾಡು ಭಾವನ ಗುಡ್ದಾಗೋ ನರ್ಗಲ ಪಡಿಯ ಮುಂದೇನೋ,
ಏ ನನ್ನ ಭಾವನ ಬರದಾಗೋ ನರಗಡ ಬರಿಯ ಮುಂದೇಣ
ನರ್ಗಲ ಪಡಿಯ ಮುಂದೇನೋ ಮೂರ್ತಿ ಆಗು ತಾನೇನೋ,
ಏ ಮರಗಡ ಬರಿಯ
ಒಂದೇನೋ ಮೂರುತಿ ಆಗುತ್ತಾರೇನೋ.
ನಮ್ಮ ದೇವರ ಮಾರಾಗೋ ಬಂದ ಎಲ್ಲಿಗೆ ನಿಂತಾವೋ,
ನಮ್ಮ ದೇವರ ಮಾರಾಗೋ ಬಂದ ಎಲ್ಲಿಗೆ ನಿಂತಾವೋ.
ದೇವ ದೇವರ ಮಾರಾಗೋ ಮುಂದರೆ ಉಳುವು ತಾವೇನೋ,
ದೇವರ ಮಾರಾಗೋ ಮುಂದೆಲ್ಲ ಹುಡುಗರು ತಾವೇನೋ.
ಹಾಡ ಹಾಡಿದನ ಮಾಳಿಂಗ ರಾಯಿ ಕವಿತ ಕಟ್ಟನ ಬಲರಾಯೋ,
ಯಾರು ಹಾಡಿದ ಮಾಳೆಗರ ಕವಿತ ಹತ್ತಳ ಗುರಾಯೋ.
ಬರುವ ಕೊಟ್ಟ.
ಗುರುವ ಬಾಲನ ಗುರುವಾರೇವನ ಸೇದ್ದಾನೋ ದೇವರ ಬಾಲನ ಒಳ್ಳೆ.
ಆ.